ಇನ್ನು ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಡೆಂಗಿ ಟೆಸ್ಟಿಂಗ್ ದರವನ್ನು ನಿಗದಿ ಮಾಡಲಾಗುತ್ತೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಖಾಸಗಿ ಆಸ್ಪತ್ರೆಗಳು ಕೂಡ ಮಾಹಿತಿಯನ್ನು ನೀಡಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಜಾಗೃತಿಗೆ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳನ್ನು ಬಳಕೆ ಮಾಡಲಾಗುತ್ತೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಶಿಕ್ಷಕರನ್ನು ಬಳಸಿಕೊಳ್ಳಲು ನಿರ್ಧಾರ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಕಳೆದ ವರ್ಷ ಈ ವರ್ಷವೂ ಕೂಡ ಡೆಂಗ್ಯೂ ಹೆಚ್ಚಾಗಿದೆ. ಇನ್ನು ಆಗಸ್ಟ್ ಸೆಪ್ಟೆಂಬರ್ ವೇಳೆಗೆ ಮತ್ತಷ್ಟು ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ಟೆಸ್ಟಿಂಗ್ ಕಿಟ್ ಪೂರೈಕೆ ಮಾಡ್ತೇವೆ ಅಂತ ಬೆಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈ ವರ್ಷ 1ನೇ ತಾರೀಕು ಜನವರಿಯಿಂದ 1ನೇ ತಾರೀಕು ಜುಲೈವರೆಗೂ 6,187 ಕೇಸ್ಗಳು ಇವತ್ತು ಪಾಸಿಟಿವ್ ಆಗಿ ಬಂದಿದೆ. ಇದೇ ಸಮಯಕ್ಕೆ ಹೋದ ವರ್ಷ 2,903 ಇತ್ತು. ಅಂದರೆ ಆಲ್ಮೋಸ್ಟ್ ಡಬಲ್ಗಿಂತ ಸ್ವಲ್ಪ ಹೆಚ್ಚಾಗಿದೆ, ಎರಡರಷ್ಟಾಗಿದೆ ಪ್ರಕರಣಗಳು. ಒಂದು ಕಡೆ ಪ್ರಕರಣಗಳು ಕೂಡ ಹೆಚ್ಚು ಇದೆ. ಅದಕ್ಕೆ ಕಾರಣ ಡೆಂಗಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು ಮತ್ತು ಅದ್ರ ಜೊತೆಯಲ್ಲಿ ಹೆಚ್ಚಾಗಿ ನಾವು ಟೆಸ್ಟನ್ನು ಕೂಡ ಮಾಡ್ತಾ ಇರೋದು. ಟೆಸ್ಟಿಂಗ್ ಕೂಡ ಆಲ್ಮೋಸ್ಟ್ 50% ಹತ್ತತ್ರ ಹೆಚ್ಚು ನಾವು ಟೆಸ್ಟ್ಗಳನ್ನು ಮಾಡಿಸ್ತಾ ಇದ್ದೀವಿ. ಅದು ಟೆಸ್ಟಿಂಗನ್ನು 42% ಅಷ್ಟು ನಾವು ಹೆಚ್ಚು ಮಾಡ್ಕೊಳ್ತಾ ಇರುವಂಥದ್ದು. ಅದಕ್ಕೆ ಡೆಂಗಿ ಹೇಗೆ ಒಂದು ಕಾರಣ ಬರೋದಕ್ಕೆ ಅಂತ ಹೇಳಿದ್ರೆ, ಮಳೆ ಬಂದು ಸದಾಕಾಲ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದ್ದರೆ ಅದು ಡೆಂಗಿ ಸೊಳ್ಳೆಗೆ ಅನುಕೂಲ ವಾತಾವರಣ ಇರೋದಿಲ್ಲ. ಆದರೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.